Pratidina Devara Vakya.
ಯೆಹೋಶುವನು ಒಂದನೇ ಅಧ್ಯಾಯ ಏಳನೆಯ ವಾಕ್ಯ, ನನ್ನ ಸೇವಕನಾದ ಮೋಶೆ ನಿನಗೆ ಬೋಧಿಸಿದ ಧರ್ಮೋಪದೇಶವನ್ನೆಲ್ಲ ಕೈಗೊಂಡು ನಡೆಯುವುದರಲ್ಲಿ ಸ್ಥಿರಚಿತ್ತನಾಗಿರು, ಪೂರ್ಣ ಧೈರ್ಯದಿಂದಿರು, ಅದನ್ನು ಬಿಟ್ಟು ಎಡಕ್ಕಾದರೂ ಬಲಕ್ಕಾದರೂ ಹೋಗಬೇಡ, ಆಗ ನೀನು ಎಲ್ಲಿ ಹೋದರೂ ಕೃತಾರ್ಥನಾಗುವೆ. ಈ ವಾಕ್ಯದಲ್ಲಿ ಕಾನಾನ್ ದೇಶವನ್ನು ಸ್ವಾಧೀನಪಡಿಸಿಕೊಳ್ಳುವುದಕ್ಕಾಗಿ ಇಸ್ರಾಯೇಲ್ಯರ ನಾಯಕನಾಗಿ ನೇಮಿಸಲ್ಪಟ್ಟಿದ್ದಂಥ ಯೆಹೋಶುವನನ್ನು ನೋಡಿ ದೇವರು ನುಡಿದಂಥ ಕಾರ್ಯಗಳನ್ನು ವಿವರಿಸಲಾಗಿದೆ. ನೋಡುವಂಥ ಸಮಯದಲ್ಲಿ ದೇವರನೊಂದಿಗೆ ಮಾತನಾಡಿ ಸ್ಪಷ್ಟವಾಗಿ ಹೇಳುತ್ತಾ ಇದ್ದಾರೆ, ನನ್ನ ಸೇವಕನಾದ ಮೋಶೆ ನಿನಗೆ ಬೋಧಿಸಿದ ಧರ್ಮೋಪದೇಶವನ್ನೆಲ್ಲ ಕೈಗೊಂಡು ನಡೆಯುವುದರಲ್ಲಿ ಸ್ಥಿರಚಿತ್ತನಾಗಿರು, ಪೂರ್ಣ ಧೈರ್ಯದಿಂದಿರು ಎಂಬುದಾಗಿ. ಅಂದರೆ ಸ್ಥಿರಚಿತ್ತ, ಇದನ್ನು ನಾನು ಮಾಡಿಯೇ ಮಾಡುತ್ತೇನೆ, ಹೀಗೆ ನಾನು ಜೀವಿಸುತ್ತೇನೆ, ದೇವರು ಹೇಳಿರುವುದನ್ನು ನಾನು ಕೈಗೊಂಡು ನಡೆಯುತ್ತೇನೆಂಬಂತ ಸ್ಥಿರವಾದ ಯೋಚನೆ, ಸ್ಥಿರವಾದ ತೀರ್ಮಾನದಲ್ಲಿ ಇರಬೇಕು. ಹಾಗೆ ಪೂರ್ಣ ಧೈರ್ಯ ಇರಬೇಕು. ಅಂದರೆ ದೇವರು ನನಗಾಗಿ ಕಾರ್ಯಗಳನ್ನು ಮಾಡುತ್ತಾರೆ, ನಾನು ಈ ರೀತಿ ಮಾಡಿದ ಮೇಲೆ ದೇವರು ಹೇಳಿದ ಹಾಗೆ ಈ ರೀತಿ ಮಾಡುತ್ತಾರೆ, ನನ್ನ ಜೀವಿತದಲ್ಲಿ ದೇವರ ವಾಗ್ದಾನಗಳು, ದೇವರ ಕಾರ್ಯಗಳು ನಿಂತು ಹೋಗದೆ ಅದು ನೆರವೇರಿಯೇ ನೆರವೇರುತ್ತದೆ ಎಂಬಂಥ ಸ್ಥಿರತೆಯಿಂದ ನಿನ್ನ ಜೀವಿತವನ್ನು ನಡೆಸುವುದಾದರೆ, ಆ ಧರ್ಮೋಪದೇಶಗಳನ್ನು ಬಿಟ್ಟು ಎಡಕ್ಕಾಗಲಿ ಬಲಕ್ಕಾಗಲಿ ಯಾವುದೇ ಡೊಂಕು ಮಾರ್ಗಗಳನ್ನಾಗಲಿ ಅಡ್ಡ ದಾರಿಗಳನ್ನಾಗಲಿ ಹಿಡಿಯದೆ ಮುನ್ನಡೆಯುವುದಾದರೆ, ನೀನು ಹೋಗುವಂಥ ಎಲ್ಲ ಸ್ಥಳಗಳಲ್ಲೂ, ನೀನು ಕೈ ಹಾಕುವಂಥ ಪ್ರತಿಯೊಂದು ಕಾರ್ಯಗಳಲ್ಲೂ ನೀನು ಕೃತಾರ್ಥನಾಗುವಿ, ಸಫಲನಾಗುವಿ, ಜಯಶಾಲಿಯಾಗುವಿ ಎಂಬುದಾಗಿ ಸ್ಪಷ್ಟವಾಗಿ ಹೇಳುತ್ತಾ ಇದ್ದಾರೆ. ಯೆಹೋಶುವನು ಅದೇ ರೀತಿಯಾಗಿ ಜೀವಿಸಿದ್ದರಿಂದ ಅವನ ಜೀವಿತದಲ್ಲಿ ಜಯದ ಮೇಲೆ ಜಯವನ್ನ ಹೊಂದುವಂತೆ, ಮೂವತ್ತೊಂದು ಅರಸರುಗಳನ್ನು ಜಯಿಸುವಂತೆ, ಆ ಕಾನಾನ್ ದೇಶವನ್ನು ಸ್ವಾಧೀನಪಡಿಸಿಕೊಂಡು ಇಸ್ರಾಯೇಲರಿಗೆ ಅದನ್ನು ಹಂಚಿಕೊಡುವಂತೆ ವಿಷಯಗಳು ಬದಲಾದವು. ನಿಮ್ಮ ಜೀವಿತಗಳಲ್ಲಿ ಕೂಡ ಮೊದಲನೆಯದಾಗಿ ನೀವು ಕೊಡಬೇಕಾದಂಥ ಪ್ರಾಮುಖ್ಯತೆ ದೇವರ ವಾಕ್ಯಗಳಿಗೆ. ಅದನ್ನು ಓದಿ ಧ್ಯಾನಿಸಿ ಅದರ ಪ್ರಕಾರವಾಗಿ ಸ್ಥಿರಚಿತ್ತದಿಂದಲೂ ಧೈರ್ಯದಿಂದಲೂ ಮುನ್ನಡೆಯುವುದಕ್ಕೆ ನೀವು ಯಾವಾಗ ಒಪ್ಪಿಸಿಕೊಡುತ್ತೀರೋ ಆಗ ದೇವರು ನಿಶ್ಚಯವಾಗಿ ನಿಮಗೋಸ್ಕರ ಕಾರ್ಯಗಳನ್ನು ಮಾಡುತ್ತಾರೆ, ತಡೆಗಳನ್ನು ಮುರಿಯುತ್ತಾರೆ, ತನ್ನ ವಾಗ್ದಾನದ ಪರಿಪೂರ್ಣತೆಗಳನ್ನು ನಿಮ್ಮಲ್ಲಿ ನಿಮ್ಮ ಮೂಲಕವಾಗಿ ಸಿದ್ಧಿಗೆ ತರುತ್ತಾರೆ. ಆದ್ದರಿಂದ ಈ ದಿವಸಗಳಲ್ಲಿ ದೇವರ ಮೇಲೆ ಪೂರ್ಣ ನಂಬಿಕೆಯನ್ನು ಇಡಿ, ಆತನ ವಾಕ್ಯಗಳ ಮೇಲೆ ಭರವಸೆಯನ್ನು ಇಟ್ಟು ಸ್ಥಿರಚಿತ್ತದಿಂದ ಜೀವಿತವನ್ನು ನಡೆಸುವುದಾದರೆ, ಧೈರ್ಯವಾಗಿ ಜೀವಿತವನ್ನು ನಡೆಸುವುದಾದರೆ ಖಂಡಿತವಾಗಿ ದೇವರು ನಿಮಗೆಂದು ಇಟ್ಟಿರುವಂತಹ ಮೇಲುಗಳಿಂದ, ಆಶೀರ್ವಾದಗಳಿಂದ ನಿಮ್ಮನ್ನು ವಂಚಿಸುವುದಕ್ಕೆ ಯಾರಿಂದಲೂ ಸಾಧ್ಯವಿಲ್ಲ. ತಡೆಗಳು ಅಡಗುವುದನ್ನು, ವಿರೋಧಿಗಳು ನಾಶವಾಗುವುದನ್ನು, ದೇವರು ಕೊಡುವಂಥ ಜಯ ಆಶೀರ್ವಾದಗಳನ್ನು ನೀವು ಪೂರ್ಣವಾಗಿ ಹೊಂದುವುದನ್ನು ನಿಶ್ಚಯವಾಗಿ ಅನುಭವಿಸಲಿದ್ದೀರಾ. ಕರ್ತನ ಸಂತೋಷದಲ್ಲಿ, ಸಮಾಧಾನದಲ್ಲಿ ಅನೇಕರ ಮುಂದೆ ಸಾಕ್ಷಿಗಳಾಗಿ ಪ್ರಕಾಶಿಸಲಿದ್ದೀರಾ. ಆ ರೀತಿಗೆ ನಮ್ಮ ಸಂಗಡ ಇದ್ದು ನಮ್ಮನ್ನು ಆಶೀರ್ವದಿಸಿ ಘನಪಡಿಸುವಂತ ದೇವರ ಕರಗಳಲ್ಲಿ ಪೂರ್ಣವಾಗಿ ಸಮರ್ಪಿಸಿ ವಿಧೇಯತೆಯಿಂದ, ದೃಢತೆಯಿಂದ, ಸಮರ್ಪಣೆಯಿಂದ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ. ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತ ಈ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ದಿವಸಗಳಲ್ಲಿ ವಾಗ್ದಾನವಾಗಿ ನೀನು ಕೊಟ್ಟಂಥ ಕಾನಾನ್ ದೇಶವನ್ನು ಸ್ವತಂತ್ರಿಸಿಕೊಳ್ಳುವುದಕ್ಕೆ ಇದ್ದಂಥ ಯೆಹೋಶುವನನ್ನು ನೋಡಿ ಮೋಶೆ ನಿನಗೆ ಬೋಧಿಸಿದಂಥ ಧರ್ಮೋಪದೇಶವನ್ನು ಕೈಗೊಂಡು ನಡೆಯುವುದರಲ್ಲಿ ಸ್ಥಿರಚಿತ್ತನಾಗಿರು, ಪೂರ್ಣ ಧೈರ್ಯದಿಂದಿರು, ಅದನ್ನು ಬಿಟ್ಟು ಎಡಕ್ಕಾಗಲಿ ಬಲಕ್ಕಾಗಲಿ ತಿರುಗಬೇಡ, ಆಗ ನೀನೆಲ್ಲೇ ಹೋದರೂ ಕೃತಾರ್ಥನಾಗುವೆ ಎಂಬುದಾಗಿ ಹೇಳಿದಂತೆ ಈ ದಿವಸಗಳಲ್ಲಿ ನಾವು ಕೂಡ ಅಪ್ಪ ನಿನ್ನ ವಾಕ್ಯಗಳನ್ನು ಕೈಗೊಂಡು ನಡೆಯುವುದರಲ್ಲಿ, ನಿನ್ನ ಮೇಲೆ ಅಪ್ಪ ಭರವಸೆಯಿಂದ ಜೀವಿಸುವುದರಲ್ಲಿ ಸ್ಥಿರಚಿತ್ತರಾಗಿರುವಂತೆ ಪೂರ್ಣ ಧೈರ್ಯದಿಂದ ಮುನ್ನಡೆಯುವುದಕ್ಕೆ ಪ್ರತಿಯೊಬ್ಬೊಬ್ಬರಿಗೂ ಸಹಾಯ ಮಾಡು. ನಿನ್ನ ಮಕ್ಕಳಪ್ಪ ಕೈ ಹಾಕುವಂಥ ಕಾರ್ಯದಲ್ಲಿ ಸಫಲವಾಗಲಿ. ಎಲ್ಲ ಕಾರ್ಯಗಳಲ್ಲೂ ಕಾಲಿಡುವಂಥ ಸ್ಥಳಗಳಲ್ಲಿ ಕರ್ತನೆ ಜಯ ಉಂಟಾಗಲಿ ಅಪ್ಪ. ನಿನ್ನ ಮಕ್ಕಳು ಅಪ್ಪ ಪೂರ್ಣ ಆಶೀರ್ವಾದಗಳನ್ನು, ಮೇಲುಗಳನ್ನು, ನಿನ್ನ ವಾಗ್ದಾನದ ಪರಿಪೂರ್ಣತೆಯನ್ನು ಅನುಭವಿಸುತ್ತಾ ಸಂತೋಷವಾಗಿ ಸಾಕ್ಷಿಗಳಾಗಿ ಜೀವಿತವನ್ನು ಮುನ್ನಡೆಸುವುದಕ್ಕೆ ಪ್ರತಿಯೊಬ್ಬೊಬ್ಬರಿಗೂ ಸಹಾಯ ಮಾಡು. ನಿನ್ನ ಆರ್ತಿಗೆ ಮಾಡುವಂಥ ನಿನ್ನ ಪ್ರೀತಿಗೋಸ್ಕರ, ಕೃಪೆಗೋಸ್ಕರ ಅಪ್ಪ ನಿಮಗೆ ಸ್ತೋತ್ರಗಳು. ಪ್ರತಿಯೊಂದು ಜೀವಿತಗಳನ್ನು ಅಪ್ಪ ನಿಮ್ಮ ಕರಗಳಲ್ಲಿ ಸಮರ್ಪಿಸ್ತಾ ಇದ್ದಾನೆ. ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲ ನಿಮ್ಮ ಕರಗಳಲ್ಲಿ ಸಮರ್ಪಿಸಿ ಎಲ್ಲ ಸ್ತುತಿಗನ ಮಹಿಮೆಯೊಬ್ಬನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡುತ್ತೇನೆ ನಮ್ಮ ತಂದೆಯೇ, ಆಮೇನ್, ಆಮೇನ್.